Hello friends, ಎಲ್ಲರಿಗೂ ನಮಸ್ಕಾರ. Veda Vlogs in ಕನ್ನಡಕ್ಕೆ ಸ್ವಾಗತ. ಇವತ್ತಿನ ರೆಸಿಪಿ ವರ್ಷದಲ್ಲಿ ಒಮ್ಮೆ ತಿನ್ನಲೇಬೇಕಾದಂಥ ಬಿದಿರು ಕಡಲೆ ಸಾಂಬಾರನ್ನ ಸುಲಭವಾಗಿ ರುಚಿಯಾಗಿ ಯಾವ ರೀತಿ ಮಾಡ್ಕೊಳ್ಬೋದು ಎಂಬುದನ್ನು ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಅದರಲ್ಲಿ ಯೆಲ್ಲೋ ಕಲರ್ ಇರೋ ಭಾಗ ಎಲ್ಲ ಎಡ್ದು ತೆಗಿಬೇಕಾಗುತ್ತೆ. ಅದು ವೈಟ್ ಕಲರ್ ಬರಬೇಕಾಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ತೆಗ್ದು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡು ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡ್ಕೊಂಡ ನಂತರ ಅದನ್ನ ಎರಡು ದಿನ ನೀರಲ್ಲಿ ನೆನೆ ಹಾಕಿಡಬೇಕು. ನೀರನ್ನ ಪ್ರತಿದಿನ ಚೇಂಜ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಅದರಲ್ಲಿರೋಂಥ ವಿಷಕಾರಿ ಅಂಶ ಹೋಗುತ್ತೆ. ನಂತರ ಒಂದು ಕುಕ್ಕರ್ನ ತಗೊಂಡು ಅದಕ್ಕೆ ಕಡಲೆಕಾಳು, ಹೆಸರುಕಾಳು, ತಡ್ನಿಕಾಳು, ಬೇಕಂದರೆ ಬಟಾಣಿನೂ ಕೂಡ ಬಳಸ್ಕೋಬೋದು. ನೆನೆಸಿ ಎತ್ತಿಟ್ಕೊಂಡಿರೋ ಕಾಳನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೀನ್ಸು ಮತ್ತು ಹೀರೆಕಾಯಿನ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ತರಕಾರಿ ಬೇಕೋ ಅದನ್ನ ಬಳಸ್ಕೋಬೋದು. ನಾವು ಕಟ್ ಮಾಡಿ ಎತ್ತಿಟ್ಕೊಂಡಂತಹ ಬಿದಿರು ಕಡಲೆನ ಹಾಕೋತಾ ಇದ್ದೀನಿ. ಹಾಗೆ ಸೊಪ್ಪುಗಳಲ್ಲಿ ಪಾಲಕ್ಕು, ಸಬ್ಬಕ್ಕಿ, ದಂಟು ಅಷ್ಟೇ ಅಂತಲ್ಲ, ನಿಮ್ಗೆ ಯಾವ ಸೊಪ್ಪು ಬೇಕಾದರೂ ಬಳಸ್ಕೋಬೋದು. ಎಷ್ಟು ಥರ ಸೊಪ್ಪನ್ನಾದರೂ ಬಳಸ್ಕೊಂಡು ಈ ಸಾಂಬಾರನ್ನ ಮಾಡ್ಕೋಬೋದು. ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಬೇಳೆಕಾಳನ್ನು ಕೂಡ ಒಂದು ಹತ್ತು ನಿಮಿಷ ನೆನೆಸಿ ಹಾಕೊಳ್ತಾ ಇದ್ದೀನಿ. ತೊಗರಿ ಬೇಳೆ, ಅವರೆಬೇಳೆ, ಅಲ್ಲಿ ಯಾವ ರೀತಿ ಬೇಳೆಗಳಿವೆ ಅಂತ ಅದನ್ನ ನೋಡಿ ಹಾಕ್ಕೊಳ್ಬಹುದು. ಹಾಗೆ ಒಂದು ಈರುಳ್ಳಿ ಮತ್ತು ಎರಡು ಟೊಮೊಟೊನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ.
ಎರಡು ಸ್ಪೂನ್ ಆಯಲ್ಲು ಮತ್ತು ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪುಡಿನ ಹಾಕಿ, ಎಷ್ಟು ನೀರು ಬೇಕೋ ತರಕಾರಿ ಮುಳುಗೋ ಅಷ್ಟು ನೀರನ್ನ ಹಾಕಿ ನಾಲ್ಕು ವಿಸಲ್ನ ಹೊಡ್ಸ್ಕೋಬೇಕಾಗುತ್ತೆ. ನಾಲ್ಕು ಥರದ ತರಕಾರಿ, ಒಂದು ನಾಲ್ಕು ಥರದ ಬೇಳೆ, ನಾಲ್ಕು ಥರದ್ದು ಕಾಳು, ನಾಲ್ಕು ಥರದ ಸೊಪ್ಪು, ಹೀಗೆ ಇಷ್ಟು ತರಕಾರಿಗಳ್ನ ಹಾಕಿ ಮಾಡ್ಕೊಳ್ಳೋ ಅಂಥ ಸಾಂಬಾರು ಇದು. ತುಂಬ ರುಚಿಯಾಗಿರುತ್ತೆ. ತುಂಬ ರುಚಿಕರವಾದ ಸಾಂಬಾರು, ಎಷ್ಟು ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾಲ್ಕು ವಿಸಲ್ ಆದ ನಂತರ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಎರಡು ಮೆಣಸಿನ್ಕಾಯಿ, ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಸಾಸಿವೆ, ಒಗ್ಗರಣೆಗೆ ಅಂತೇಳಿ ಕರಿಬೇವು ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಈ ಒಗ್ಗರಣೆ ಕೊಡೋದ್ರಿಂದ ತಾ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ಅದಕ್ಕೆ ಸ್ವಲ್ಪ ನೀವು ನಾವೇನು ಬೇಯಿಸಿ ಎತ್ತಿಟ್ಕೊಂಡಿರ್ತೀವಲ್ಲ ಈ ತರಕಾರಿ ಕಾಳು ಎಲ್ಲ, ಅದನ್ನ ಅದರೊಳಗಡೆನೆ ಹಾಕೋಬೋದು ದೊಡ್ಡ ಪಾತ್ರೆ ತಗೊಂಡಿದ್ರೆ. ಇಲ್ಲಾಂದರೆ ನೀವೇನು ತರ್ಕ ಸಾಂಬಾರಿಗೆ ತರಕಾರಿಗಳನ್ನ ವಿಸಲ್ನ ಹೊಡ್ಸ್ಕೊಂಡಿದ್ವು ಅದಕ್ಕೆ ಒಗ್ಗರಣೆನ ತೆಗ್ದು
ಹಾಕ್ಕೊಳ್ಬಹುದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನು ಮನೇಲೇ ತಯಾರಿಸಿರೋಂಥ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು ಒಂದು ಹತ್ತು ನಿಮಿಷ. ಹಿಂಗೆ ಕುದಿಸೋದ್ರಿಂದ ಸಾಂಬಾರನ್ನ ತಿಕ್ನೆಸ್ಸು ಜಾಸ್ತಿ ಆಗುತ್ತೆ.
ಹತ್ತು ನಿಮಿಷ ಕುದಿಸ್ಕೊಂಡ ನಂತರ ತುಂಬ ರುಚಿಯಾಗಿ ನಮ್ಮ ಬಿದಿರು ಕಡಲೆ ಸಾಂಬಾರು ರೆಡಿಯಾಗಿದೆ. ನಾನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. Thank you for watching.